ಏನೇ ಮಾಡಿದ್ರೂ ನಾವು ವಿಶ್ ಮಾಡಬೇಕು, ಬೆಸ್ಟ್ ಆಫ್ ಲಕ್ ಹೇಳಲೇಬೇಕು. ಯಾಕಂದರೆ ಯಾವ ಹೊತ್ತಲ್ಲಿ ಯಾವ ಹಾವಿರುತ್ತೋ ಯಾರಿಗೆ ಗೊತ್ತಾಗಲ್ಲ. ಬಿಡುಗಡೆ ಆದಮೇಲೆ ಸಕ್ಸಸ್ ಮೇಲೆ ಜನ ಆಶೀರ್ವಾದ ಮಾಡಿದ ಮೇಲೆ ಗೊತ್ತಾಗತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತಾನೆ ಎಂಕರೇಜ್ ಮಾಡಬೇಕು. ಬಟ್ ನಿಜ ಹೇಳಬೇಕಂದ್ರೆ ನಿರ್ದೇಶಕಿ ಗೌರಿಶ್ರೀ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ತುಂಬ ಎಮೋಷ್ನಲ್ ಆಗಿ ಕ್ಲೈಮ್ಯಾಕ್ಸ್ ಸನ್ನಿವೇಶ ಎಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ದಾರೆ. ಈ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇರಲ್ಲ ಅಂತ ನಾವು ಅನ್ಕೊಂತೀವಿ, ಅದೇ ಆ ಕಾಲ. ಈ ಕಾಲದಲ್ಲಿ ಆ ತಾಯಿಯನೋ ಪದಕ್ಕೆ ಅರ್ಧನೇ ಹೋಗ್ತಾ ಇದೆ. ಸಮಾಜದಲ್ಲಿ ನಾವು ನೋಡ್ತಾ ಇರುವಾಗ ನಮಗೆ ಬೇಜಾರಾಗತ್ತೆ, ತಾಯಂದರು ಈ ರೀತಿ ಇರ್ತಾರಾ ಅಂತ. ಈಗ ನಿಜ ಹೇಳ್ಬೇಕಂದ್ರೆ ಸೋಷಲ್ ಮೀಡಿಯಾ ಎಷ್ಟು ಡೆವಲಪ್ ಆಯಿತೋ ಅಷ್ಟು ಜನ ಹಾಳಾಗ್ತಾ ಇದ್ದಾರೆ. ಯಾಕೆ ಈ ರೀತಿ ಅನ್ನೋದು ಅರ್ಥ ಆಗಲ್ಲ. ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದೀವಿ ಅಂತ ತಿಳ್ಕೊಂಡು ಪ್ರಯೋಜನ ಏನಿಲ್ಲ. ತಪ್ಪು ಮಾಡದೇ ಇರಬೇಕು, ಅದು ಮನುಷ್ಯತ್ವ. ಆ ಮನುಷ್ಯತ್ವ ಇರಬೇಕನ್ನೋದೇ ಗೌರಿಶ್ರೀ ಅವರ ಪ್ರಯತ್ನ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ತಪ್ಪು ಮಾಡಬಾರ್ದು ಯಾರೂ, ತಾಯಿ ಸ್ಥಾನದಲ್ಲಿರುವಂಥವ್ರು ಯಾವತ್ತು ತಪ್ಪು ಮಾಡಬಾರದು, ತಾಯಿ ಸ್ಥಾನಕ್ಕೆ ಗೌರವ ಕೊಡಬೇಕು ಅನ್ನೋದು ನಿರ್ದೇಶಕಿ ಕಥಾ ರಚಯಿತ್ರೆ ಅಂತ ಗೌರಿಶ್ರೀ ಅವರ ಅಭಿಪ್ರಾಯ. ಅಭಿಪ್ರಾಯ ನನಗೆ ತುಂಬ ಇಷ್ಟ ಆಯಿತು. ಕಥಾವಸ್ತು ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿದ್ರೂ ಹೃದಯ ವಿದಾರಕವಾಗಿದೆ. ಇವಾಗ ಜಾಸ್ತಿ ಬೇಕು ಡೋಸೇಜ್, ನಮ್ಮ ಕಾಲದಲ್ಲಿ ಇಷ್ಟು ಬೇಕಾಗಿರಲಿಲ್ಲ. ಯಾಕಂದರೆ ಇವಾಗ ಸಮಾಜದಲ್ಲೆಲ್ಲ ನೋಡ್ತಾ ಇದೆ ಅಲ್ವಾ, ಅದರಿಂದ ಹಾರ್ಶ್ ಆಗಿದ್ರೇ ಜನಕ್ಕೆ ರೀಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಗುರುರಾಜ್ ಹೊಸಕೋಟೆ ಬಗ್ಗೆ ಹೇಳಬೇಕಾಗಿಲ್ಲ, ನಮ್ಮ ಭಾಗ್ಯಶ್ರೀ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಸೀನಿಯರ್ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ನಾಯಕ ನಟ ವೆರಿ ಗುಡ್ ಓಪನಿಂಗ್. ಇದೊಂದು ಫ್ಯಾಮಿಲಿ ಪಿಕ್ಚರ್, ಎಲ್ಲ ಸೇರಿ ನಿಮ್ಮ ಕುಟುಂಬದವರೆಲ್ಲ ಸೇರಿ ಅವ್ರನ್ನ ನಾಯಕ ನಟನಾಗಿ ನಿಲ್ಲಿಸ್ಬೇಕನ್ನೋ ಆಸೆ ಇದೆ ಅಲ್ವಾ, ಅದು ತುಂಬ ಖುಷಿ ಆಗತ್ತೆ. ಯಾಕಂದರೆ ಡಾಕ್ಟ್ರ್ ಮಗ ಡಾಕ್ಟ್ರ್ ಆಗ್ತಾ ಇದ್ದಾರೆ, ಅದೇ ರೀತಿ ನೀವೆಲ್ಲರೂ ನಿಮ್ಮ ಮಗನ ಯಾಕೆ ಆ್ಯಕ್ಟರ್ ಮಾಡಬಾರ್ದು ಅನ್ನೋ ಒಂದು ಆಸೆ ನಿಮಗಿತ್ತು. ಒಳ್ಳೆಯದಾಗಲಿ. ಯಾಕಂದರೆ ರಾಜ್ಕುಮಾರ್ ಅವರು ಅವ್ರ ಮಕ್ಕಳನ್ನ ನಾಯಕ ನಟರ ಮಾಡಿದ್ದಾರೆ. ಎಲ್ಲರಿಗೂ ಆಸೆ ಇರುತ್ತೆ, ನನ್ನ ಮಗ ನಾಯಕ ನಟನಾಗಿ ನೋಡಬೇಕು, ನಮ್ಮ ಮನೇಲಿ ಒಬ್ಬ ಕಲಾವಿದರಿಲ್ಲ ಅಂತ ಆಸೆ ಇರುತ್ತೆ. ನಿಮ್ಮ ಕುಟುಂಬದವರೆಲ್ಲರಿಗೂ ನಾನು thanks ಹೇಳ್ತೀನಿ. ನೀವೆಲ್ಲ ಸೇರಿ ಅವ್ರನ್ನ ಎಂಕರೇಜ್ ಮಾಡಿದ್ರಿ. ಎಲ್ಲರಿಗೂ ನಿಮ್ಮ ದೊಡ್ಡ ಕುಟುಂಬ, ಒಳ್ಳೇದಾಗಬೇಕು. ಏನಂದರೆ ನಮ್ಮ ಆಸೆ ಏನಿರುತ್ತೋ ನಮಗೆ ಅವಕಾಶ ಇರುವಾಗ ನಾವು ಆಸೆ ತೀರಿಸ್ಕೋಬೋದು, ತಪ್ಪೇನಿಲ್ಲ. ಈಗಂತೂ ಇವರೇ ಮಾಡಬೇಕು ಅವರೇ ಮಾಡಬೇಕಂತ ಏನಿಲ್ಲ, ಚೆನ್ನಾಗಿ ಮಾಡಬೇಕಷ್ಟೆ. ಯಾಕಂದರೆ ಇಂಡಿಯಾದಲ್ಲೇ ಮಲಯಾಳ ರಂಗದವರು they are dominating the world ಹೇಳಬೇಕಂದ್ರೆ. ಹಿಂದಿಗಿಂತನೂ ತೆಲುಗು, ಕನ್ನಡ, ತಮಿಳ್ಗಿಂತನೂ ಅವರು ತುಂಬ ಅದ್ಭುತವಾಗಿ ಚಿತ್ರಗಳು ಮಾಡ್ತಾ ಇದ್ದಾರೆ. ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸ್ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ, ಸಕ್ಸಸ್ ರೇಟ್ ಅವ್ರು ಜಾಸ್ತಿ ಇದೆ, ಕೋಆಪ್ರೇಷನ್ ಚೆನ್ನಾಗಿದೆ, ನಾಯಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಎಲ್ಲದೂ ಒಂದು ತುಂಬ ಒಳ್ಳೆಯ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದಾರೆ ಅವರೆಲ್ಲ. ಎಲ್ಲೋ ನಮಗೆ ನೋವಾಗುತ್ತೆ, ಆ ಥರ ನಾವು ಯಾಕೆ ಬೆಳೀತಾ ಇಲ್ಲ, ಹಿಂದೆ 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 ಬಿದ್ದಿದ್ದೀವಿ ಅನ್ನೋದೊಂದು ನೋವಿದೆ ನನಗೆ. ಬಟ್ ನಮ್ಮ ಕಾಲದಲ್ಲಿ we enjoyed a lot. ಆಡಿಯನ್ಸ್ಗಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಕಲಾವಿದರಿಗಾಗ್ಬೋದು, ಹಂಚಿಕೆದಾರರಿಗಾಗ್ಬೋದು, ಎಕ್ಸಿಬಿಟರ್ಸ್ಗಾಗ್ಬೋದು, ಅಭಿಮಾನ ದೇವತೆಗಾಗ್ಬೋದು, we have given very good films, we enjoyed a lot. ಪುನಃ ಅಂಥ ಸ್ವರ್ಣಯುಗ ಬರಬೇಕಂತ ನಾನು ದೇವರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ನಮ್ಮ ಭಾಗ್ಯಶ್ರೀ, ಗೌರಿಶ್ರೀ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಪ್ರಯತ್ನ ಚೆನ್ನಾಗಿದೆ, ಇದು ಪ್ರಾರಂಭ ಅಂತ ಹೇಳಿದ್ರಿ. ಪ್ರಯಾಣ ಮಾಡಿ, ಮಾಡ್ತಾನಿರಿ ಮಾಡ್ತಾನಿರಿ, ಒಳ್ಳೆ ಒಳ್ಳೆ ಚಿತ್ರಗಳು ಮಾಡಿ. ಇಂಥ ನಿರ್ಮಾಪಕರು ಸಹಕಾರಕ್ಕೆ ಇರುವಾಗ ಚೆನ್ನಾಗಿ ಮಾಡಿ ಅಷ್ಟೇ ಹೇಳೋದು. God bless you, best of luck.
Thank you sir, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.